ಐತಲ್ಲ ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿತ್ತು ಗಾಯ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದು ಮಾಯ. ಸಾಕಮ್ಮಮ್ಮ, ಮೂರನೇ ಟೈಮಿಗೆ ಮೂರನೇ ಟೈಮ್ ಹಾಕವಂತ ಅಂತೂ ಇಂತೂ ಮಾಡಿ ಒಬ್ಬನ್ನ ಮದಿ ಮಾಡ್ಕೋಬೇಕಂತ ಮನಸ್ಸಿನಾಗ ನಿರ್ಧಾರ ಮಾಡೀನಿ. ಆ ಮದಿ ಮಾಡ್ಕೊಂಡ್ ಮಾಲ್ಗಡಿ ಮಾಸ್ತರ್ ಇದ್ರೆ ಹೇಳ್ಬೇಕಂದ್ರ ಆ ಮಾಸ್ತರ್ ಯಾವ ಮೂಲೆಯಾಗ್ರ ಕುಂತಾರ ಅಂತೀನಿ. ಆ ಮಾಸ್ತರ್ ಹೆಸರು ನೆನಪಾದ್ರ ಸಾಕು, ಮನಸ್ಸೊಳಗೊಂದೇ ಥರ ಏನು ಜುಮ್ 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 ಆಕೈತಿ. ಎಲ್ಲಿ ಹೋಗ್ಯಾನ್ರಿ ಮಾಸ್ತರ್ ಅಂತೀನಿ. ಬಂದ್ ನಿಂತು ಬಿಟ್ಟ ನಮ್ಮ ಮಾತಿಲ್ಲ.
ಕಲ್ಲ ಮ್ಯಾಲ ಕಲ್ಲಿಟ್ಟು ಜಜ್ಜಿದ ಗೆಳತಿ ನುಗ್ಗಾಗುವಂಗ ಮನಸ. ಕಲ್ಲ ಮ್ಯಾಲ ಕಲ್ಲಿಟ್ಟು ಜಜ್ಜಿದ ಗೆಳತಿ ನುಗ್ಗಾಗುವಂಗ ಮನಸ. ಏನೇನು ಕಟ್ಟುಕೊಂಡು ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ಹುಡುಗಿ ದೊಡ್ಡ ದೊಡ್ಡ ಕನಸ.
ಲವ್ ಆತೋ ಲಪಡಾತೋ ಮನ್ನಿಯುಂದ ಮದುವ್ಯಾತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅನ್ನತಿತ್ತೋ. ಲವ್ ಆತೋ ಲಪಡಾತೋ ಮನ್ನಿಯುಂದ ಮದುವ್ಯಾತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅನ್ನತಿತ್ತೋ. ನಾಲ್ಲಿ ನೀ ಇಲ್ಲಿ ಮರ್ಕೂದಾತ ಮನದಲ್ಲಿ.
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇ ನಾ ಗಾಡಿಯ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ.
ಹೆಂಗಾಕೈತಿ
ಹೋಗು ನಡಿ ಗೋರಿ ಮಡ್ಯಾಗ. ಹುಡುಗಿ ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇ ನಾ ಗಾಡಿಯ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ. ಹುಡುಗಿ
ಹೇಳಮ್ಮಮ್ಮ.
ಹೋಗು ನಡಿ ಕಬ್ಬಿನ ಪಡದಾಗ.
ಅವೆಲ್ಲ ಹಳಿಯದು, ಈಗ ಐತಿ ಟ್ರೆಂಡಿಂಗ್ ಅದ ಏನ? ಶೆಟ್ಟಿಗೆ ಬಾ ಶೆಟ್ಟಿಗೆ ಬಾ ಟ್ರೆಂಡಿಂಗ್.
ಸುಂದ್ರಿ, ಹತ್ತನೂರು ಬಾಜಾರ್ದಾಗ ಎಮ್ಮೆ ಬೆದಿಗೆ ಬಂದಾರಪ್ಲೇನೆ ನಿತ್ಯಲ್ಲ, ಜಲ್ದಿ ಬಂದ್ ಯಾಕ
ಅಯ್ಯ, ಎದಕ್ ಬಂದಿನ ಜಲ್ದಿ?
ಮದ್ವಿಗಿ?
ನಾ ಮದ್ವಿ ವಯಸ್ಸಿಗೆ ಬಂದ ಮೂರು ವರ್ಷ ಆತ ಮಾನ್ಗಡಿ. ನಂದು ಮದ್ವಿ ಮಾಡ್ಕೊಂಡ್ ಮದುಮಗನ ಸಿಗವಲ್ಲ. ಬರೀ ಬರ್ತಾರ ನೋಡ್ತಾರ ಹೊತ್ತಾರ, ಬರ್ತಾರ ನೋಡ್ತಾರ.
ಹಾ, ಆ ಬದ್ಮಾಸ್ ಮಕ್ಕಳನ್ನ ನೋಡ್ತಾರ ಹೋತಾರ ನೋಡ್ತಾರ ಹೋತಾರ ಅಂದ್ರ ಅವ್ರ ಕಣ್ಣಿಗೆ ನೀ ಚಂದ ಕಂಡಿಲ್ಲ, ಅದಕ್ಕೆ ಹೋತಾರ.
ಹಾ, ಏನ ಚಂದ ಕಂಡಿಲ್ಲ?
ಅದೇ ನಿನ್ನ ಮುಖ ಓಣಿ ಓಣಿ ತಿರ್ಗಾಡ ಬಸಣ್ಣನ ಹಂದಿ ಕಂಡಂಗ ಕಂಡಿನಿ ಅವ್ರ ಕಣ್ಣಿಗೆ, ಅದಕ್ಕೆ ಹೋಗ್ಯಾರ ಬದ್ಮಾಸ್ ನನ್ನ ಮಕ್ಕಳು.
ಅಯ್ಯ ಅಯ್ಯ, ಹಂದಿ ಕಂಡಂಗ ನಾ ಯಾಕೆ ಕಂಡ್ಲ? ನೀ ಮೌನ ಪಿಂಡ್ರಿ, ನೀ ಹಂದಿ ಕಂಡಂಗ್ ಕಾಣ್ತಿ, ನಾ ಅವ್ರ ಕಣ್ಣಿಗೆ ಅಪ್ರಂಜಿ ಕಂಡಂಗ್ ಕಂಡೀನಿ. ಆದ್ರೆ ಏನ್ ಮಾಡೋದು, ನಂದು ದೊಡ್ಡದೈತೆಲ್ಲ, ಅದಕ್ಕ ಒಲ್ಲೆಂತ ವಾಪಸ್ ಹೋಗ್ತಾರ.
ಏನೇನಿಂದ ಅಂತ ದೊಡ್ಡದು?
ಅಯ್ಯ, ತಪ್ಪು ತಿಳ್ಕೊಬೇಡ, ನನ್ನ ಹೆಸರ್ಲಿದ್ದ 3 ಎಕರೆ ಭೂಮಿ ಅವ್ರದ್ದು ಒಕ್ಕಲ್ತನ ಸ್ವಲ್ಪ ಸಣ್ಣದೈತಿ ಅಂತ, ನಂದು ದೊಡ್ಡ, ಅದಕ್ಕ ನನ್ನ ಹೊಲದಾಗ ಹರಗುದು ಬಿತ್ತುದು ಆಗುದಿಲ್ಲ ಅಂತ.
ಸುಂದ್ರಿ, ಈ ಮಾತು ನನಗೆ ಮೊದಲೇ ಹೇಳ್ಬಾರ್ದೇನು? ನಿನ್ನ ಹೊಲದಾಗ ಮಗಳು ಒತ್ತಿ ಗುಮ್ಮಿ ಹಿಡಿದು ನೇಗಿಲಿ ಹೊಡೆದಿಲ್ಲ ಮಗಳು ನಿನ್ನ ಹೊಲದಾನ ಕರಿಕಿ ಸುದ್ದಿನೇ ಕಿತ್ಕೊಂಡು ಹೋಗ್ಬೇಕು.
ಅಯ್ಯಪ್ಪ,
ಆ ನಮ್ಮನ್ನ ಹದ ಮಾಡಿ ಇಡ್ತಿದ ನಾ ಮಗ ಹೊಲ. ಒಂದ್ ವರ್ಷನಾಗ 3 ಪೀಕ್ ತೆಗಿತಿದ್ದ ಮಗ. ಜನವರಿ, ಫೆಬ್ರವರಿ, ಮಾರ್ಚ್ ಒಂದ್ ವರ್ಷನಾಗ 3 ತೆಗಿತಿದ. ಮತ್ತ ನಾವೆಲ್ಲ ಹದ ಗಿದ ಮಾಡಿಟ್ಟಗಳಿಗೆ ಮತ್ತೆ ಬ್ಯಾರೊಬ್ಬರ ಪಾಲಿಗೆ ಹಚ್ಚಿ ಗಿಚ್ಚಿ ಅಂತೀನಿ. ಆ ಉಂಟಿಗೆ ಶಕಿಲ ಮಗ ಹೊಲ ಅಂದ್ರೆ ಹಂಗ ಹಿರಿತಾನ, ಅವನಿಗೆ ಇವನಿಗೆ ಹಚ್ಚಿ ಗಿಚ್ಚಿ ಮತ್ತ
ಅಲ್ಲ ಮಾಮ, ಅವರು ಇವರು ಯಾಕ ನನ್ನ ಹೊಲ ನೀನ ಪಾಲಿಗೆ ಮಾಡ್ಬಿಡೋಲ್ಲ?
ಅದಕ್ಕೆ ನಿಂತೇವೆ ಸುಂದ್ರಿ.
ಇಲ್ಲಿ ಕೇಳ, ಚಲೋ ವರ್ಷಕ್ಕೆ ಮೂರ್ ಪೀಕ್ ತೆಗದೆ ಅಂದ್ರ ನನ್ನ ಕೇಳ್ಗಿನ 3 ಎಕರೆ ಭೂಮಿ ನಿನ್ನ ಹೆಸರ್ಲಿನ ಹಸ್ತಿನ ಮಾಮ. ಚಲೋ ಕಂಡ್ರ ನಿನ್ನ ಮದ್ವಿನೂ ಹಾಕಿನಿ.
ಹೌದು ಸುಂದ್ರಿ, ಇಂಥ ತಣ್ಣಗ್ ತಂಡಗ ಪಿಂಜರ್ ಗುಡು ಒಂದು ಬೀಡಿ ಕೊಟ್ಟನ್ ಬೀಡಿ. ಆ ಬೀಡಿ ಸೇದದ್ ಬ್ಯಾಡ, ಈಗ ಒಂದು ಟೇಜ್ ಧೂಳು ಎಬ್ಬಿಸ್ಕೊ ಹೋಗ್ಬಿಡಮ್ಮ.
ಧೂಳ್ ಧೂಳು ಒಂದ್ ಮಿನಿಟ್ ಇರಪ್ಪ, ನಾ ಎಲ್ಲ ರೆಡಿ ಆಗಿ ಬಂದಿನಿ, ವೇಸ್ಟ್ ಹಾಕೋಬಾರ್ದ ಫಸ್ಟ್ ನೈಟ್.
ಹೊಡಿ.
ಅಲ್ಲ ಮಾಮ, ನಾ ಮದ್ವೆ ಹೆಂಗ್ ಮಾಡ್ಕೋದು ಗೊತ್ತೇನ?
ಹೌದು
ನೀ ಕುದುರೆ ಮೇಲೆ ಕೂತ್ ಬರ್ತಿ, ನಾ ಮದುಮಗಳ ಕೂತಿರ್ತೀನಿ. ಅಲ್ಲ, ಇಟ್ ಚಂದ ರೆಡಿ ಆಗಿ ಬಂದೀನಿ, ಏನು ಉಪಯೋಗ ಆಗಲಿಲ್ಲ ನೋಡಿದು. ಏನಪ್ಪ?
ಸುಂದ್ರಿ, ಈಗ ಟೈಮ್ ಭಾಳ ಅಭಾವ ಅದ.
ಅಯ್ಯ ಇರ್ಲಿ, ಫಸ್ಟ್ ನೈಟ್.
ಇದು ನಿನ್ನ ಫಸ್ಟ್ ಮಾಡೋದನ್ನು ಗೊತ್ತದ, ಇದು ಹಾಲು ಕುಡಿಯೋದನ್ನು ಗೊತ್ತದ, ಬಿಸಿನೀರು ಕುಡಿಯೋದನ್ನು ಗೊತ್ತದ.
ಅಯ್ಯ ಅಯ್ಯ ಗಪ್ಪ ರೀ ಸ್ವಾಮಿ, ತಮಗಾಗಿ ಹಾಲು ತಂದೇನೆ, ತೆಗೆದುಕೊಳ್ಳಿ.
ಪ್ರಿಯ, ಇಂಥ ಹಾಲು ಕುಡಿತೀನ?
ಹಾ, ಮತ್ತೇನ್ ಕುಡಿತಿ? ಬೀರ್ ಕುಡಿತೇನು?
ಬಾದಾಮಿ ಬಾದಾಮಿ ಹಾಲು ತೊಂಬ.
ಹೆಂಗು 25 ಬಂದೈತಿ, ಬೀರ ಕುಡಿಯವಪ್ಪ ಇವತ್ತ. ಮಾಮಗಳು ನೆನಪ ಹಾರಿ ಬಿಟ್ಟಿದ ಎಲ್ಲ ಮಾಮಗಳಿಗೆ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು, ಶುಭಾಶಯಗಳು.
Okay darling, okay.
ನಿನಗಂದಿಲ್ಲ, ನಾ ಅವ್ರಿಗಂದಿನಿ.
ಯಾರ ಅವ್ರ ನಾನೇನು? ಸುಂದ್ರಿ, ಈ ಸ್ಟೇಜ್ ಧೂಳು ಎಬ್ಬಿಸಿ ಹೋಗೋದಂತ ಒಂದು ಕರ್ತವ್ಯ ಅದ ನೋಡು.
ಏನ
ತಣ್ಣಗೆ ಭಾಳ ಹಿಡ್ದ ಧೂಳು ಎಬ್ಬಿಸಿ ಹೋಗ್ಬಿಡು.
ಅಯ್ಯ ನಡಿ ಮತ್ತ,
ಮತ್ತೆ ಮುಂದಿನ ಎಳ ಮಸಿ ಬರತ್ತನ ಮಗಳು ನಮ್ಮ ಕನಸಿನಾಗ ಗೊಯ್ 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 ಅನ್ಬೇಕು.
ಬಿಡಲ್ಲ ನಿಮಗ, ಹಂಗ ಕಟ್ದ ಹೋಗ್ತೀನಿ.
ಹೊಡಿ.
ಹೊಡಿ ಒಂದ್ ಪಂಕ.
ಹುಡುಗಿ ನಮ್ಮೂರು ಜಾತ್ರ್ಯಾಗ ನೀನೊಬ್ಬಳೆ ಚಲುವಿ.
ನಿನ್ನ ಮುದ್ದಾದ ಈ ಮನಸ್ಸಿಗೆ ನಾ ಕೊಡಲೇನ ಮೊತ್ತ, ನಿನ್ನ ಮುದ್ದಾದ ಈ ಮನಸ್ಸಿಗೆ ನಾ ಕೊಡಲೇನ ಮೊತ್ತ.
ನಿನ್ನ ಮುದ್ದಾದ ಈ ಮನಸ್ಸಿಗೆ ನಿನ್ನ ಮುದ್ದಾದ ಈ ಮನಸ್ಸಿಗೆ ನಿನ್ನ ಸುತ್ತ.
ಎಲ್ಲ ಊರಾಗ ಹುಡುಗಿ ನಿನ್ನಂತೆ ಹೌಳಿ, ಊರ ಹುಡುಗರೆಲ್ಲ ನಿನ್ನ ನೋಡ್ತಾರ ಹೊಳ್ಳಿ. ಮಕ್ಕಾಯಿತು ಚಲುವೀಗ ನಿನ್ನ ಮೈ ಮಂತ್ರ ಚಾಳಿ, ಮಕ್ಕಾಯಿತು ಚಲುವೀಗ ನಿನ್ನ ಮೈ ಮಂತ್ರ ಚಾಳಿ. तुझं घागर, तुझं घागर, तुझं घागर नळाला लाव पाणी सुटायला लागला. तुझं घागर नळाला लाव.